ಜೇನು ಅದೇ ಥರನೇ.
ಹಾಂ
ಜೇನು ಏನು ಅಂದರೆ ಪಾಪ ಅವು ನಮಗೆ ಕಾರ್ಮಿಕರು.
ಹಾಂ,
ಪೆಟ್ಟಿಗೆ ತೇರೋ ನಾವು ಬಂದ ಅಂದರೆ ಬಂದು ಫಸ್ಟ್ ಇನ್ಫಾರ್ಮೇಷನ್ ಕೊಡುತ್ತೆ ಇಲ್ಲಿ.
ಹೌದಾ?
ಹ್ಞೂ.
ಇವೆಲ್ಲ ಅಲರ್ಟ್ ಆಗ್ತವೆ.
ಹಾಂ,
ತುಪ್ಪ ತೆಗಿಬೇಡ ಅನ್ನೋದನ್ನು ಹೇಳುತ್ತೆ. ಅಂದರೆ ಇದೆಲ್ಲ ನಿಮಗೆ ಏನಂತ ವಿಸ್ಮಯ ಅಂತ ಅನಿಸ್ಬೋದು, but it is a fact, ಇದು ಸತ್ಯ.
ಬೋ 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 ಬೋ. ಹೌದೌದು. ಹಾಂ ಹಾಂ
ಹೌದು. ಹ್ಞೂ.
ಜೇನುತುಪ್ಪನೂ ಹೌದು. ಇವೆರಡು ಯಾರು ನಿತ್ಯ ಸೇವನೆಯನ್ನು ಮಾಡ್ತಾರೋ ಅವರು ಆರೋಗ್ಯವಾಗಿ ನೂರಾರು ಕಾಲ ಬಾಳ್ತಾರೆ. ಸಾವಯವ ಕೃಷಿಗೆ ಜೇನು ಕೃಷಿ ಪೂರಕ ಏಕೆ ಅಂತ ಹೇಳ್ಬಿಡ್ತೀನಿ. ಯಾಕೆಂದ್ರೆ ಭಾಳ ಸಿಂಪಲ್, ಪರಾಗಸ್ಪರ್ಶ.
ಹಾಂ.
ಪ್ರತಿಯೊಂದು ಗಿಡದಲ್ಲಿ ಪರಾಗಸ್ಪರ್ಶ ಆಗಬೇಕು ಅಂತಿದ್ರೆ ಇದು ಜೇನು ಕೃಷಿ ಮಾಡೋದ್ರಿಂದ ಪರಾಗಸ್ಪರ್ಶ ಬೇಗ ಆಗುತ್ತೆ, ಉತ್ತಮವಾದ ಉತ್ಕೃಷ್ಟವಾದ ಈಲ್ಡ್ ಜಾಸ್ತಿ ಬರುತ್ತೆ.
ಏನು ಪರಾಗಸ್ಪರ್ಶ ಅಂದರೆ?
ಪರಾಗಸ್ಪರ್ಶ ಅಂತ ಹೇಳಿದ್ರೆ ಅದು ಹೂ ಕಟ್ಟುತ್ತಲ್ಲ, ಆಗ ಅಲ್ಲಿ ಹೋಗಿ ಅದು ಅದು ಸಕ್ ಮಾಡುತ್ತೆ.
ಹಾಂ ಹಾಂ ಹಾಂ.
ಸಕ್ ಮಾಡಿದಾಗ ಆ ಎರಡು ಹೂವಿನ ಮಧ್ಯೆ ಸ್ಪರ್ಶ ಆಗತ್ತೆ.
ಯಾವುದು? ಅಲ್ಲಲ್ಲ, ಮೊದಲಿಂಟ ಹೇಳಿ ಅದು. ಮೊದಲಿಂಟ ಹೇಳಿ. ಪರಾಗಸ್ಪರ್ಶ ಅಂದ್ರೆ ಏನು ಅದೊಂದು ಸ್ವಲ್ಪ ಡೀಟೇಲ್ ಆಗಿ ಹೇಳಿ. ಜೇನುಹುಳ ಇರುತ್ತೆ, ಒಂದು ಹೂ ಇರುತ್ತೆ, ಆ ಥರ ಹೇಳಿ ಸರ್.
ಹಾಂ ಹಾಂ,
ಪರಾಗಸ್ಪರ್ಶ ಅಂದ್ರೇನು?
ಪರಾಗಸ್ಪರ್ಶ ಅಂತ ಹೇಳಿದ್ರೆ ಈ ಗಿಡದಲ್ಲಿ ಹೂ ಬಿಡುತ್ತಲ್ಲ, ಹೂ ಬಿಟ್ಟಾಗ ಜೇನು ಹೋಗಿ ಅದರ ಆ ಮಧುವನ್ನು ಹೀರುತ್ತೆ.
ಹ್ಞೂ ಹ್ಞೂ ಹ್ಞೂ
ಮಧುವ ಹೀರುವ ಆ ಸಂದರ್ಭದಲ್ಲಿ ಸ್ಪರ್ಶವಾಗತ್ತಲ್ಲ, ಸ್ಪರ್ಶವಾದಾಗ ಅಲ್ಲಿ ಬೇಗ ಅದು ಕಾಯಿ ಕಟ್ಟುತ್ತೆ. ಪರಾಗಸ್ಪರ್ಶ ಮಾಡೋದ್ರಿಂದ ಬಹಳ ಬೇಗ ಕಾಯಿ ಕಟ್ಟುತ್ತೆ, ಉತ್ಕೃಷ್ಟವಾಗಿ ಕಟ್ಟುತ್ತೆ.
ಹ್ಞೂ. ಓಕೆ.
ಅದು ಒಂದು.
ಹ್ಞೂ.
ಜೇನು ಇರೋದ್ರಿಂದ ಸಾವಯವ ಕೃಷಿ
ಹಾಂ
ಹ್ಞೂ
ಉತ್ತಮವಾಗುತ್ತೆ.
ಹಾಂ.
ಹ್ಞೂ.
ಓಕೆ.
ಎರಡನೇದು ನೋಡಿ, ಸಾವಯವ ಕೃಷಿಗೆ ಹೈನುಗಾರಿಕೆ ಪೂರಕ.
ಹ್ಞೂ ಹ್ಞೂ ಹ್ಞೂ
ಹಾಂ ಹಾಂ ಹಾಂ.
ಸಾವಯವ ಕೃಷಿಗೆ ಹೈನುಗಾರಿಕೆ ಪೂರಕ.
ಹ್ಞೂ
ಹೈನುಗಾರಿಕೆ ಜೊತೆಗೆ ಜೇನು ಕೃಷಿ ಮಾಡಿದ್ರೆ ಅದು ಪೂರಕನೇ.
ಹ್ಞೂ ಹ್ಞೂ ಹಾಂ. ಹ್ಞೂ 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 ಹ್ಞೂ
ಸೊ ಸಾವಯವ ಕೃಷಿಗೆ ಹೈನುಗಾರಿಕೆನೂ ಪೂರಕ ಹಾಗೂ ಜೇನು ಕೃಷಿನೂ ಪೂರಕ. ಒಬ್ಬ ರೈತ ಇವೆರಡನ್ನೂ ಮಾಡಿದ್ರೆ ಸಾವಯವ ಕೃಷಿಯನ್ನು ನಾವು ತುಂಬ ಸರಳವಾಗಿ ಮತ್ತು ಉತ್ತಮವಾಗಿ ಮಾಡಿ ಜೀವನವನ್ನು ಸಾಗಿಸ್ಬೋದು.
ಹಾಂ ಹಾಂ ಹಾಂ. ಸರ್, ಎಷ್ಟು ಎಕರೆಗೆ ಎಷ್ಟು ಇದನ್ನ ಬಾಕ್ಸ್ ಇಟ್ಟಿದ್ದೀರಾ?
ಪೆಟ್ಟಿಗೆ ಇಟ್ಟಿದ್ದೀರಾ?
ಇದು ಬಹಳ ಮುಖ್ಯವಾದ ಪ್ರಶ್ನೆ ಹೇಳಿದ್ರಿ ನೀವು.
ಹಾಂ
ಒಂದು ಎಕರೆಗೆ ಒಂದು ಜೇನು ಪೆಟ್ಟಿಗೆ ಇದ್ರೂ ಸಾಕು ಅಂತ ಹೇಳುತ್ತೆ.
ಹಾಂ ಹಾಂ. ಓಕೆ.
ಆದರೆ ಎರಡಿಟ್ಟರೆ ಇನ್ನೂ ಒಳ್ಳೆಯದು, ಮೂರಿಟ್ಟರೆ ಇನ್ನೂ ಒಳ್ಳೆಯದು.
ಹಾಂ. ಓಕೆ. ಹ್ಞೂ.
ಏಕೆಂದರೆ ಪರಾಗಸ್ಪರ್ಶ ಆಗೋದು ಆ ಹೂವು ಬಿಟ್ಟ ಸಮಯ ಇದೆಯಲ್ಲ, ಅದು ಬಾಡೋದಕ್ಕಿಂತ ಮುಂಚೆ ಮಾಡತ್ತದು.
ಹಾಂ. Okay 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 ಸರ್, ಈಗ ಆಯಿತು.
so ಹಾಗಾಗಿ ಇದು
ಇದು ಪೆಟ್ಟಿಗೆಗೆ ಜೇನಲ್ಲಿ ಯಾವ ರೀತಿ ತಗೊಬಂದು ಕೂರಿಸ್ತೀರಾ, ಯಾವ್ಯಾವ ಥರ?
ಇಲ್ಲಿ ರಾಣಿ ಜೇನು ಬಹಳ ಮುಖ್ಯ.
ಹಾಂ. ಓಕೆ
ರಾಣಿ ಜೇನು ಇದು ನಾವು ರೆಡ್ ಬೀಸ್ ಅಂತ ಹೇಳ್ತೀವಿ.
ಓಕೆ.
ಇದು ಸಾಕಾಣಿಕೆ ಮಾಡ್ತಕ್ಕಂಥದ್ದು, ಕಾಡು ಜೇನು ಅಲ್ಲ,
ಹಾಂ. ಓಕೆ.
ಹ್ಞೂ ಹ್ಞೂ.
ಸಾಕಾಣಿಕೆ ಮಾಡ್ತಕ್ಕಂಥ ಜೇನು.
ಹಾಂ
ಇಲ್ಲಿ ರಾಣಿ ಜೇನು ಆದ ತಕ್ಷಣನೇ ಆ ರಾಣಿ ಜೇನನ್ನ ಇನ್ನೊಂದು ಒಂದು ರಾಣಿ ಜೇನು ಇದ್ದಾಗ ಮತ್ತೊಂದು ಒಂದು ಪೆಟ್ಟಿಗೆಯಲ್ಲಿ ಇರುತ್ತೆ.
ಹಾಂ.
ಆಮೇಲೆ ಮತ್ತೊಂದು ರಾಣಿ ಜೇನು ಆದ ತಕ್ಷಣನೇ ಆ ಇನ್ನೊಂದು ಅದಕ್ಕೆ ಅದು ಇನ್ನೊಂದು ಗ್ರೂಪ್ ಆಗಿ ಹೊರಡುತ್ತೆ.
ಓಕೆ.
ಆವಾಗ ನಾವು ಇನ್ನೊಂದು ಪೆಟ್ಟಿಗೆಗೆ ಆ ರಾಣಿ ಜೇನನ್ನು ಬಿಟ್ಟು ಇದರಲ್ಲಿ ಇರ್ತಕ್ಕಂಥ ಡಿವೈಡ್ ಮಾಡ್ತೀವಿ.
ಹಾಂ ಹಾಂ.
ಡಿವೈಡ್ ಮಾಡಿ ಅದಕ್ಕೆ ಹೇಳಿದ್ದೆ, 2 ಇದ್ದಿದ್ದು 4 ಆಗುತ್ತೆ, 4 ಇದ್ದಿದ್ದು 8 ಆಗುತ್ತೆ, 8 ಇದ್ದಿದ್ದು 10 ಆಗುತ್ತೆ. ಜೇನು ಕೃಷಿಗೆ ನಾನು ಯಾವಾಗಲೂ ಹೇಳ್ತಿರೋದು ಒಂದು ಮಾತು, ನನ್ನ ಹತ್ರ 2,000 ಜನ 3,000 ಜನ ಕಾರ್ಮಿಕರಿದ್ದಾರೆ ಅಂತ.
ಹ್ಞೂ
ಏನಪ್ಪ ಅಂತ ಎಲ್ಲರೂ ಒಂದ್ಸರಿ ಬಾಯಿ ಕಳ್ಕೊಂಡು ನೋಡ್ತಾರೆ. ಭಾಳ ಸಿಂಪಲ್ಲು.
ಹ್ಞೂ
ಜೇನು ಕೃಷಿ ಮಾಡೋರಿಗೆ ಜೇನಿದೆಯಲ್ಲ, ಒಂದು ಕುಟುಂಬದಲ್ಲಿ 1,800, 1,000, 2,000 ಇರ್ತವೆ.
ಹ್ಞೂ ಹಾಂ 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 ಹಾಂ
ಅಂಥದ್ರಲ್ಲಿ 10 ಇದ್ರೆ ಎಷ್ಟಾಯ್ತು? 20,000.
ಹಾಂ
20,000 ಕಾರ್ಮಿಕರಿದ್ದಾರೆ ಅಂದರೆ ನಾನು ಎಷ್ಟು ಶ್ರೀಮಂತ ಅಲ್ವೇ ಅನ್ನೋದು.
<laughs> ಹೌದು ಹೌದು.
ಹಾ, ಜೇನು ತುಪ್ಪ ಸವಿದಷ್ಟು ಸಂತೋಷ ಆಗತ್ತೆ ನೋಡಿ. ಇದಕ್ಕೆ ಈ ನಮ್ಮ ಕಾರ್ಮಿಕರಿಗೆ ಏನು ಪೇಮೆಂಟ್ ಮಾಡೋದು ಬೇಡ,
ಹಾಂ.
ಅವರೇ ಕೊಡ್ತಾರೆ ನಮಗೆ.
ಅವರೇ ನಮಗೆಲ್ಲವನ್ನು ಮಾಡಿ ಕೊಡ್ತಾರೆ.
ಓಕೆ
ಹಾಗಾಗಿ ನಾವು ಜೇನು ಕೃಷಿ ಯಾರ್ಯಾರು ಮಾಡ್ತಾ ಇದ್ದೀವಿ, ಆ ಜೇನಿಗೆ ನಾವು ಋಣಿಗಳಾಗಿದ್ದೀವಿ.
ಸರ್, ಇದನ್ನ ದುಡಿಮೆಯಾಗಿ ತಗೋಬೋದಾ?
ಹೌದು, ಹೇಳ್ತಿದ್ದೇನೆ. ಇಲ್ಲಿ ಒಬ್ಬರು ಇನ್ನೂ ಸುಮಾರು ಜನ ಮಾಡ್ತಾ ಇದ್ದಾರೆ, ಜೇನು ಕೃಷಿಯನ್ನೇ ಮೂಲ ಉದ್ಯಮನ ಮಾಡಿಕೊಂಡು ಮಾಡ್ತಾ ಇದ್ದಾರೆ.
ಓಕೆ. ಹ್ಞೂ.
ಮೊನ್ನೆ ಒಬ್ಬ ರೀಸೆಂಟಾಗಿ ಒಬ್ಬರು USA ಇಂದ ಬಂದಿದ್ರು.
ಓಕೆ.
ಅವರು ಅಲ್ಲಿ
ಹಾಂ.
ಜೇನು ಕೃಷಿಯನ್ನು ಮಾಡ್ತಾ ದೊಡ್ಡ ಫ್ಯಾಕ್ಟ್ರಿ ಮಾಡಿದ್ದಾರೆ.
ಓಕೆ.
ನಮ್ಮ ಇಂಡಿಯಾದ ಒಳ್ಳೆಯ ಜೇನನ್ನು ಅವರು ಪರ್ಚೇಸ್ ಮಾಡ್ತಾ ಇದ್ದಾರೆ.
ಓಕೆ ಓಕೆ.
ಆಮೇಲೆ ಮೆಡಿಸಿನ್ ವ್ಯಾಲ್ಯೂ ಇರ್ತಕ್ಕಂಥದ್ದು ಇದು
ಹೌದು
ಹೌದು, ಔಷಧಿ ಗುಣ ಜಾಸ್ತಿ ಇದೆ.
ಯಾವತ್ತು ಔಷಧಿ ಗುಣಗಳನ್ನು ಹೊಂದಿರತಕ್ಕಂಥದ್ದು.
ಹ್ಮ್
ಜೇನುತುಪ್ಪ ಇದೆಯಲ್ಲ, ಔಷಧಿ ಗುಣಗಳನ್ನು ಹೊಂದಿ, ಹಸುವಿನ ತುಪ್ಪನೂ ಹೌದು, ಜೇನುತುಪ್ಪನೂ ಹೌದು.
ಹ್ಮ್.
ಇವೆರಡು ಯಾರು ನಿತ್ಯ ಸೇವನೆಯನ್ನು ಮಾಡ್ತಾರೋ ಅವರು ಆರೋಗ್ಯವಾಗಿ ನೂರಾರು ಕಾಲ ಬಾಳ್ತಾರೆ ಅಂತ.
ಸರ್.
ಕಾಯಿಲೆ ಹತ್ರಕ್ಕೂ ಬರಲ್ಲ.
ಈಗ
ನನ್ನ ತಾಯಿ 93 ವರ್ಷ. ನಾವು ಇದೇ ರೀತಿ ಈ ಒಳ್ಳೆಯ ಆಹಾರಗಳನ್ನು ಬಳಸಿ, ಸೊಪ್ಪು ಸದೆ ಅದು ಇದು ಏನು ಲೀವ್ಸ್ ಅಂತ ಹೇಳ್ತೀವಿ, ಕುಡಿ, ಅದನ್ನು ತಂದು ಅದರೊಳಗೆ ಸಾಸಿವೆ ಮಾಡೋದು, ಮೊಸರು ಬಜ್ಜಿ ಮಾಡ್ತಕ್ಕಂಥದ್ದು, ಅದರೊಳಗೆ ಸಾಂಬಾರು ಮಾಡ್ತಕ್ಕಂಥದ್ದು, 10 ವೆರೈಟಿಯ ಏನು ಎಲೆಗಳ ಕುಡಿ ಇರುತ್ತಲ್ಲ, ಅದನ್ನು ತಂದು ಮಾಡಿ ನಮಗೂ ಅಲ್ಲ, ನಾವು ತಿಂದು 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 ನಾವು ಈಗ ನನಗೆ 57 ವರ್ಷ, ಯಾವ ಅಡ್ಡ ಕಾಯಿಲೆಗಳಿಲ್ಲ. BP, sugar, no nothing is there. Because food ಇಷ್ಟು ಮುಖ್ಯ ಅನ್ನೋದನ್ನು ನಾನು ಇಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
ಸರ್, ಇದನ್ನು ಹೊಸ್ದಾಗಿ ಮಾಡ್ಬೇಕಂದ್ರೆ ಯಾವ ರೀತಿ ಮಾಡಬೇಕು, ಯಾವ ರೀತಿ ಇದನ್ನ ಉದ್ಯೋಗ ಆಗಿ ಇದು ಮಾಡ್ಕೋಬೋದು?
ಹಾಂ, ಇಲ್ಲಿ ಇದಕ್ಕೆ ಟ್ರೈನಿಂಗ್ ಇದೆ.
ಓಕೆ.
ಇದು ಏನು ಜೇನು ಕೃಷಿಗೂ ಕೂಡ ಟ್ರೈನಿಂಗ್ ಇದೆ.
ಹಾಂ.
ಅದನ್ನು ಬಂದು ಕೊಡ್ತಾರೆ, ಟ್ರೈನಿಂಗ್ ಕೊಡ್ತಾರೆ,
ಓಕೆ ಓಕೆ. ಸರ್, ಇದು ಫಸ್ಟ್ ಖಾಲಿ ಪಡಿಕೆ ತಂದಾಗ ಆ ರಾಣಿಜಿಯನ್ನ ಹೆಂಗೆ ಹಿಡ್ಕೊಂಡು ಇದ್ರಲ್ಲಿ ಬಿಡ್ತೀರಾ?
ಹಾಂ, ಅಲ್ಲೂ ಟ್ರೈನ್ಡ್ ಆಗಿ ಇರ್ತಾರೆ.
ಹಾಂ
ಮೊದಲು ಆ ರಾಣಿ ಜೇನನ್ನು ನಿಧಾನಕ್ಕೆ ಹಿಡಿದು ಬಿಟ್ಟು ಕೈಯಲ್ಲೇ ಹಿಡಿತಾರೆ.
ಹಾಂ. ಕೈಯಲ್ಲಿ ಹಿಡಿತಾರೆ? ಹಾಂ
ಕೈಯಲ್ಲೇ ಹಿಡಿದು ಅಥವಾ ಅದ್ರ ಮಧ್ಯೆ ಕೂತಿರುತ್ತದು, ಅದನ್ನು ಈ ಪೆಟ್ಟಿಗೆಗೆ ಜಾರಿಸ್ತಾರೆ.
ಹಾಂ ಹಾಂ ಹಾಂ
ಅದನ್ನು ಜಾರಿಸ್ತಾರೆ, ಭಾಳ ಚೆನ್ನಾಗಿರುತ್ತೆ.
ಹಾಂ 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 ಹಾಂ
ಸರ್, ರಾಣಿ ಜೇನು ಅಂತಾನೆ ಹೆಂಗ್ ಸರ್ ಕಂಡುಹಿಡಿಯೋದು?
ಆಮೇಲೆ ಅದು ಗೊತ್ತಾಗತ್ತೆ ಅವರಿಗೆ.
ಹಾಂ ಹಾಂ.
ಆಮೇಲೆ ಸ್ವಲ್ಪ ಉದ್ದ ಇರುತ್ತದು, ತುಂಬ ಚೆನ್ನಾಗಿರುತ್ತೆ ನೋಡಲಿಕ್ಕೆ.
ಹಾಂ ಹಾಂ ಹಾಂ.
ಅದೇ ಹೇಳಿದ ರಾಣಿ ರಾಣಿನೇ, ಬೇರೆ ಎಲ್ಲ ಜೇನಿಗಿಂತನೂ ಸ್ವಲ್ಪ ಡಿಫ್ರೆಂಟಾಗಿ ಕಾಣುತ್ತೆ.
ಅದು ಹೇಳಿ ಪ್ರೊಸೆಸರ್ ಹೆಂಗೆ ಅಂತ ಅದು, ಅಂದರೆ ರಾಣಿ ಜನ್ನ ಪಡಿಕೆ ಎತ್ತಾಕೋದು.
ಯಾವ್ದು ಹೇಳಿ?
ಹಾಂ
ಹಾಂ, ಅದೇ ಈಗ ಆ ರಾಣಿ ಜೇನು, ಈಗ ಎರಡು ಇರುತ್ತೆ ರಾಣಿ ಜೇನು.
ಡಿವೈಡ್ ಆಗಬೇಕಾ ಅಂತ ಪರಿಸ್ಥಿತಿಲಿ ಆ ಒಂದು ರಾಣಿ ಜೇನನ್ನು ಇಲ್ಲಿಟ್ಟು ಇನ್ನೊಂದು ರಾಣಿ ಜೇನನ್ನು ತಗೊಂಡು ಹೊರಟು ಬಿಡ್ತಾವು.
ಹಾಂ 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 ಓಕೆ
ಅದಕ್ಕೆ ಮತ್ತೊಂದು ಪೆಟ್ಟಿಗೆ ಇಟ್ಕೊಂಡು ಆ ರಾಣಿ ಮತ್ತೊಂದು ರಾಣಿ ಜೇನನ್ನು ತೆಗೆದು ನಾವು ಆ ಪೆಟ್ಟಿಗೆ ಒಳಗೆ ಬಿಟ್ಟಾಗ ಅಲ್ಲಿ ಒಂದು ಕೂಡು ಕುಟುಂಬ ಆಗುತ್ತೆ.
ಓಕೆ ಓಕೆ. ಅಲ್ಲ, ಅದು ಅಂದರೆ ರಾಣಿ ಜೇನು ಮಿಕ್ಕಿದ್ದವನ್ನೆಲ್ಲ ಕರ್ಕೊಂಡು ಹೋಗುತ್ತೆ.
ಸೊ ಹೌದು, ಒಂದು ರಾಣಿ ಜೇನು ಇದ್ದಲ್ಲಿ ಎಲ್ಲ ಜೇನುಗಳು ಅಲ್ಲಿ ಬಂದು ಮುತ್ಕೊಂತವೆ.
ಹಾಂ ಓಕೆ.
ಸೊ ಅವಕ್ಕೆ ಏನು ಅಂದರೆ ಡಿವೈಡ್ ಆಗಿ ಹೋಗುದು ಅಂತ ನಾವು ಮನುಷ್ಯರು ಆಡೋದು, ಆದರೆ ಅವಕ್ಕೇನು ಅಂದ್ರೆ ರಾಣಿ ಇದ್ದ ಜಾಗದಲ್ಲಿ ಅವು ಇರೋದು ಅಂತ.
ಹಾಂ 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 ಓಕೆ ಓಕೆ
ಅವು ತುಂಬ ಕೂಡು ಕುಟುಂಬದಲ್ಲಿ ಇರ್ತಕ್ಕಂಥವು.
ಓಕೆ.
ಅದಕ್ಕೆ ಜೇನಿನ
ಅದಕ್ಕೆ ಹೇಳ್ತಾರೆ
ಅಲ್ಲ ಸರ್,
ಗೂಡು.
ಜೇನಿನ ಗೂಡು ಅಂತ ಹೇಳುವಂಥದ್ದು ಅದಕ್ಕೆ.
ಸರಿ ಆಯಿತು. ಜೇನಿಗೆ ರೋಡ್ ಸೈಡೆಲ್ಲ ಕೀಳ್ತಾರೆ ಮತ್ತು ಇನ್ನೊಂದ್ಸರಿ ಕಾಡಲ್ಲೆಲ್ಲ ಕೀಳ್ತಾರೆ. ಸೊ ಆ ಥರದಾಗ ಚಲ್ಲಾಪಿಲ್ಲಿ ಆಗೋಗುತ್ತೆ. ಅವಾಗ ಹೆಂಗೆ ಬೇರೆ ಕಡೆ ಇದನ್ನ ಕಟ್ಕೊಂತಾವು?
ಅಲ್ಲ, ಏನಾಗುತ್ತೆ ಅಂದರೆ ಅವಕ್ಕೀಗ ರಾಣಿ ಜೇನಿದ್ರೆ ಈ ಪೆಟ್ಟಿಗೆ ಬಿಟ್ಟು ಬೇಕಾದ್ರೆ ಕಾಡಿಗೂ ಬೇಕಾದ್ರೆ ಹೋಗ್ತಾವು.
ಹಾಂ ಓಕೆ.
ಹಾಂ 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 ಹಾಂ
ಕಾಡಿಗೆ ಹೋಗಿ ಅದಕ್ಕೆ ಪ್ಲೇಸು ಅದು ನೋಡ್ತವೆ, ಅದಕ್ಕೆಲ್ಲ ಪ್ರೊಟೆಕ್ಟಿವ್ ಆಗಿ ಮಳೆಗಾಲದಲ್ಲೂ ಏನೂ ಆಗದೆ ಇರುವಂಥ ಜಾಗದಲ್ಲಿ ಹೋಗಿ ಕಟ್ಕೊಂತವೆ.
ಹಾಂ
ಹಾಂ ಹಾಂ ಹಾಂ.
ಕಾಡಿನ ಜೇನು ಇನ್ನೂ, ಕಾಡಿನ ಜೇನು ಕಾಡಲ್ಲೇ ಇರೋದು, ಅದು ಸ್ವಲ್ಪ ಸ್ವಲ್ಪ ಫೆರೋಷಿಯಸ್ ಅದು.
ಹ್ಞೂ ಹಾಂ ಹಾಂ ಹಾಂ.
ಹ್ಞೂ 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 ಹ್ಞೂ
ಇವು ತುಂಬ ಸ್ಮೂತು, ಇವಕ್ಕೆ ಏನಾದ್ರು ತೊಂದರೆ ಮಾಡಿರೋ ಅದು ಹಂಗೆ ಅಲ್ವೇ ಅಲ್ಲ, ಹತ್ರ ಬಂದ್ರೆ ಹೊಡಿತಾವ ಅದು.
ಇಲ್ಲ, ಎಕ್ಸಾಂಪಲು ಇದನ್ನೆಲ್ಲ ಕಿತ್ತು ಬಿಸಾಕ್ತೀರಾ, ಈಗ ಇದು ಹಾಳಾಗೋಗುತ್ತೆ. ಸೊ ಇನ್ನು ಹೊಸ ಗೂಡನ್ನ ಹೆಂಗೆ ಕಟ್ಟುತ್ತೆ, ಯಾವ ಥರ ಮಾಡ್ಕೊಳುತ್ತೆ ಅಂತ.
ಅಲ್ಲ, ಈ ಪೆಟ್ಟಿಗೆ ಬೇಕೇ ಬೇಕು.
ಅಲ್ಲಲ್ಲ, ಇದು ಬೇರೆ, ಇದು ಬಿಟ್ಟು ಬೇರೆ ಜೇನುಗಳು, ಒಟ್ಟಿಗೆ ಜೇನು ಹುಳುಗಳು.
ಹಾಂ, ಅವು ನೋಡಿ, ಅದಕ್ಕೆ ಹೇಳೋದು ನಾವು, ಇದು ನಾವು ಮನುಷ್ಯ ನಿರ್ಮಿತವಾಗಿರ್ತಕ್ಕಂಥದ್ದು.
ಹ್ಞೂ ಓಕೆ.
ಮತ್ತೆ ಅಗೇನ್ ಪೆಟ್ಟಿಗೆ ಒಳಗೆ ನಾವು ತುಂಬಿಕೊಂಡು ಮಾಡ್ತಾ ಇದ್ವಿ.
ಹಾಂ ಹಾಂ ಹಾಂ
ಇದು ಕೃಷಿಗೋಸ್ಕರ ಮಾಡ್ತಕ್ಕಂಥದ್ದು.
ಹ್ಞೂ
ಎಲ್ಲೂ ಕೂಡ ಕಾಡಿನ ಒಳಗಡೆ ಪ್ರಕೃತಿಯ ಮಧ್ಯೆ ಅವು ಗೂಡು ಕಟ್ತವೆ,
ಹಾಂ.
ಹ್ಞೂ
ಅಂಥ ಪ್ಲೇಸ್ನಲ್ಲೇ ಕಟ್ತವೆ. ನೀರು ಬೀಳದೆ ಜಾಗ, ಇನ್ನೊಂದು ಪ್ರಾಣಿ ಪಕ್ಷಿಗಳಲ್ಲಿ ಹೋಗಿ ಅಥವಾ ಆ ಪ್ರಾಣಿಗಳು ಹೋಗಿ ಅದು ತಿಂದೇ ಇರುವ ಜಾಗ.
ಹ್ಞೂ ಹ್ಞೂ ಹ್ಞೂ.
ಅಲ್ಲಲ್ಲ, ಗೊತ್ತದು ರಾಣಿ ಜೇನು ಹೋಗಿ ಹುಡ್ಕೊಂಡು ಜಾಗ ಸೆಲೆಕ್ಟ್ ಮಾಡ್ಕೊ ಬರುತ್ತೆ ಅಂತ ಅದನ್ನ ಹೇಳಿ.
ಹೌದು, ಅಲ್ಲ, ಅದಕ್ಕೆ ನೋಡೋದಕ್ಕೆ ಬೇರೆ ಇರ್ತವೆ.
ಹಾಂ ಹಾಂ ಹೌದೇ.
ಈಗ ಅಲ್ಲಿ ಅದರೊಳಗೂ ಕೂಡ ಈ ಕೃಷಿ ಇದು ಜೇನಿನಲ್ಲಿ ಕೆಲಸ ಮಾಡೋರೇ ಬೇರೆ, ಎಲ್ಲೆಲ್ಲಿ ಆಹಾರ ಸಿಗತ್ತೆ ಅಂತ ನೋಡೋರೇ ಬೇರೆ.
ಹಾಂ ಹಾಂ ಹಾಂ. ಓಹೋ ಹಾಂ ಹಾಂ
ಹಾಂ, ಆಮೇಲೆ ಇಲ್ಲಿ ರಾಣಿ ಕಾವಲು ಮಾಡೋಕೆ ಜನ ಬೇರೆ, ಅವರಲ್ಲೂ ವರ್ಗಗಳಿದೆ, ತುಪ್ಪ ತರೋದೇ ಬೇರೆ, ಎಲ್ಲೆಲ್ಲಿ ಹೋದರೆ ಏನಾಗತ್ತೆ ಏನೇನು ಆಗ್ತಾ ಇದೆ ಅನ್ನೋದು ಇನ್ನೂ ಹೆಚ್ಚಿನದಾಗಿ ಹೇಳ್ತೀನಿ.
ಹಾಂ. ತುಪ್ಪ ಥರದ ಬೇರೆ, ತುಪ್ಪ ಥರದ್ದು ಬೇರೆ. ಹಾಂ ಹಾಂ
ಈ ಪೆಟ್ಟಿಗೆಯಲ್ಲಿ ಇರ್ತಕ್ಕಂಥ ಜೇನು ತೆಗಿಯೋನು ಏನು ಬರ್ತಾನಲ್ಲ, ಅವನ ಸ್ಮೆಲ್ ಗೊತ್ತಾಗತ್ತೆ ಅದಕ್ಕೆ.
ಹಾಂ ಹಾಂ. ಬೋ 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 ಬೋ.
ಅದು ಹೇಗೆ ಅಂದರೆ ಅವನು ಅದನ್ನು ಹಿಡಿತಾನೆ, ಹಿಡ್ಕೊಂತಾನೆ, ಕಿವಿಗೆ ಹಿಡಿದ ಕೇಳಿದಾಗ ಅದರದ್ದೇ ಆದ ಒಂದು ಸಂಮೋಹನ ಕ್ರಿಯೆ ಬರುತ್ತೆ.
ಹಾಂ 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 ಹಾಂ.
ಅದು ಹೇಳುತ್ತೆ, ಬೇಡ ಕಣೋ ತೆಗಿಬೇಡ, ತುಪ್ಪ ತೆಗಿಬೇಡ ಅನ್ನೋದನ್ನು ಹೇಳುತ್ತೆ.
ಹ್ಞೂ.
ಅಂದರೆ ಇದೆಲ್ಲ ನಿಮಗೇನಂತ ವಿಸ್ಮಯ ಅಂತ ಅನಿಸ್ಬೋದು, but it is a fact, ಇದು ಸತ್ಯ.
ಬೋ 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 ಬೋ. ಹೌದೌದು. ಹಾಂ ಹಾಂ.
ಹೌದು.
ಪ್ರತಿಯೊಂದಕ್ಕೂ ಕೂಡ ಪ್ರತಿಯೊಂದು ಪ್ರಾಣಿ ಪಕ್ಷಿ ಹುಳ ಎಲ್ಲವಕ್ಕೂ ಸಂವಹನ ಕ್ರಿಯೆ ಅಂತ ಇರುತ್ತೆ.
ಓಕೆ.
ಹಾಂ ಹಾಂ ಹಾಂ.
ಸಂವಹನ ನಾವು ಹೇಗೆ ಮಾತಾಡಿ ನಾವು ಇನ್ನೊಬ್ಬರಿಗೆ
ಹಾಂ
ಭಾಷಾ ಸಂವಹನ,
ಕಮ್ಯುನಿಕೇಷನ್ ಮಾಡ್ತಾ ಭಾಷಾ ಸಂವಹನ, ಅದರೊಳಗೆ ಸೌಂಡ್ ಸಂವಹನ ಇರುತ್ತೆ, ಅಂದರೆ
ಓಕೆ.
ಧ್ವನಿ ಸಂವಹನ.
ಹಾಂ ಧ್ವನಿ ಸಂವಹನ ಇರುತ್ತೆ. ಸೊ ಹಾಗಾಗಿ ಅವು ಕೂಡ ಬಂದು ನಮ್ಮ ಹತ್ರ ಹೇಳುತ್ತೆ, ರಿಕ್ವೆಸ್ಟ್ ಮಾಡುತ್ತೆ, ಪ್ಲೀಸ್ ಕಣೋ ಬೇಡ ಅನ್ನೋ ರೀತಿಯಲ್ಲಿ.
ಹಾಂ
ನಾನು ಅದನ್ನು ಕಾಮೆಂಟ್ರಿ ಆಗ್ತಾ ಹೊಂಟಿದ್ದೀನಿ, ನಾನು ಹೇಳಿದ ವಿಷಯ ಇದು.
ಹಾಂ ಹಾಂ.
ಹಾಂ
ಬಟ್ ಆ ಥರ ಇದು ಅಷ್ಟು ದೂರದಲ್ಲಿ ಒಂದು ಎಲ್ಲೋ ಒಂದು ಕಡೆ ರೌಂಡ್ ಹೊಡಿತಿರುತ್ತೆ, ಒಂದು ಅರ್ಧ ಕಿಲೋಮೀಟ್ರಲ್ಲಿ.
ಹಾಂ
ಅವನು ಪರ್ಟಿಕ್ಯುಲರ್ ಆಗಿ ಆ ಪೆಟ್ಟಿಗೆ ತೇರೋನು ಅವ್ನು ಬಂದ ಅಂದ್ರೆ ಬಂದು ಫಸ್ಟ್ ಇನ್ಫಾರ್ಮೇಶನ್ ಕೊಡುತ್ತೆ ಇಲ್ಲಿ.
ಹೌದಾ?
ಇವೆಲ್ಲ ಅಲರ್ಟ್ ಆಗ್ತವೆ. ಸಿ this world ಇದು ಅದ್ಭುತ ವರ್ಲ್ಡ್ ಇದು.
ಹಾಂ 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 ಹಾಂ
ಈಗ ಹಸು ಸಾಕಾಣಿಕೆ ಮಾಡ್ತಾ ಇದ್ದೀನಿ, ಹೌದಾ?
ಓಕೆ. ಹ್ಞೂ ಹಾಂ ಹಾಂ
ನಾನು ಸಂಜೆ ಟೈಮ್ ಹೋದರೆ ಎಲ್ಲವೂ ಎದ್ದು ನಿಂತ್ಕೊಳ್ತಾವೆ, ನಾನು ನೋಡ್ತಾವೆ.
ಹಾಂ ಹಾಂ ಹಾಂ
ವಾವ್.
ಒಬ್ಬ ಜಾನುವಾರು ಸಾಕಿದವನಿಗೆ ಈ ಪುಣ್ಯ ಸಿಕ್ಕತ್ತೆ.
ಹಾಂ ಹಾಂ
ಅದಕ್ಕೆ ಚೆನ್ನಾಗಿ ಗೊತ್ತು ಇವನೇ ಸಾಕ್ತಾ ಇದ್ದಾನೆ ಅಂತ.
ಹಾಂ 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 ಹಾಂ
ನಾವು ತಪ್ಪು ತಿಳ್ಕೊಂಡು ನಾವು ಸಾಕೋದಲ್ಲ, ಅವು ನಮ್ಮನ್ನು ಸಾಕ್ತಾ ಇದ್ದಾವೆ ಅನ್ನೋ
ಹಾಂ.
ಹಾಂ
ಸತ್ಯ ನಾವು ತಿಳ್ಕೊಂಡಿದ್ವಿ. ಆದರೆ ಹೊತ್ತು ಹೊತ್ತಿಗೆ ಹಾಕೋರು ಯಾರು ಅಂತ ಅವು ಗಮನಿಸ್ತವೆ, ನೋಡ್ತವೆ.
ಇದು ಜೇನು ನಂಗೆ.
ಜೇನು ಅದೇ ಥರನೇ.
ಹಾಂ
ಜೇನು ಏನು ಅಂದರೆ ಪಾಪ ಅವು ನಮಗೆ ಕಾರ್ಮಿಕರು, ಅದು ಇಂಥವನು ಬಂದ ಅಂತ ಇನ್ಫಾರ್ಮೇಶನ್ ಕೊಡುತ್ತೆ.
ಹಾಂ ಹಾಂ ಹಾಂ
ಎಲ್ಲ ಅಲರ್ಟ್ ಆಗ್ತವೆ, ಅಷ್ಟು ಬಂದ ಅದನ್ನು ಮುತ್ಕೊಂತವೆ,
ಹಾಂ
ಹ್ಮ್ ಹ್ಮ್.
ಜೇನು ಎಲ್ಲಿ ಕಿತ್ತು ಬಿಡ್ತಾರೋ ಏನೋ ಅಂತ.
ಹಾಂ
ಹಾಂ ಹಾಂ ಹಾಂ
ಒಂದ್ ಈಚೆಗೆ ಬಂದು ಹೇಳುತ್ತೆ,
ಹಾಂ
ಹಾಂ.
ಕಿವಿ ಹತ್ರ ಬಂದು ಕುಯ್ ಅನ್ನತ್ತೆ.
ಹಾಂ ಹಾಂ ಹಾಂ
ಸೊ ಇದೆಲ್ಲ ನಿಮಗೆ ಅದೆಲ್ಲ ಅನುಭವಿಸಿದವರಿಗೆ ಮಾತ್ರ ಗೊತ್ತು ಅದರ ಸವಿ ಏನು ಅಂತ.
ಹೌದು ಹೌದು ಹೌದು.
ಹಾಂ
ಜೇನುತುಪ್ಪ ಸವಿದವನಿಗೆ ಮಾತ್ರ ಜೇನುತುಪ್ಪದ ಆ ಸ್ವಾದ ಗೊತ್ತಿರುತ್ತೆ.
ಆ ಸ್ವಾದ.
ಹಾಂ.